ದೇವೇಂದ್ರಗೌಡ ಆನಂದಗಿರಿ ಸರ್ಕಾರಿ ಪ್ರೌಢಶಾಲೆ ಭೀಮನಗಡ ಶಾಲೆಯಲ್ಲಿ ನಾಲ್ಕನೇ ಬಾರಿ ಕಳ್ಳತನ. ಮಕ್ಕಳ ಹಾಲಿನ ಪುಡಿ ಸಹ ಬಿಡದ ಕಳ್ಳರು. ಇಳಕಲ್ ತಾಲೂಕಿನ ಭೀಮನಗರ ಗ್ರಾಮದ ಸರ್ಕಾರಿ ಆರ್ಎಂಎಸ್ಎ ಪ್ರೌಢ ಶಾಲೆಯಲ್ಲಿ ನಾಲ್ಕನೇ ಬಾರಿ ಕಳ್ಳತನವಾದ ಪ್ರಕರಣ ಬೆಳಕಿಗೆ ಬಂದಿದೆ. ನಿನ್ನೆ ರಾತ್ರಿ ಹೊತ್ತಲ್ಲೇ ಕಳ್ಳರು ಶಾಲೆಯ ಆರು ಕೊಠಡಿಗಳ ಚಾವಿ ಕೊಂಡಿ ಕತ್ತರಿಸಿ ಎಲ್ಲಾ ಕೊಠಡಿಗಳನ್ನ ಜಾಲಾಡಿದ್ದಾರೆ. ಆದರೆ ಕೇವಲ ಹಾಲಿನ ಪೌಡರ್ ಪ್ಯಾಕೆಟ್ ಕಳ್ಳತನವಾಗಿದೆ ಎಂದು ಎಸ್ವೈಎಂಸಿ ಸದಸ್ಯರು ಹೇಳಿದ್ದಾರೆ. ಅಲ್ಲಿರುವ ಟಿವಿ, ಕಂಪ್ಯೂಟರ್, ಇನ್ನು ಬೆಲೆ ಬಾಳುವ ವಸ್ತುಗಳನ್ನ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾಗಳು ಚಾಲನೆಯಲ್ಲಿ ಇಲ್ಲ. ಕಾರಣ ಕೇಳಿದ್ರೆ ಸ್ಟೋರೇಜ್ ಬಾಕ್ಸ್ ಕಳೆದ ಬಾರಿ ಕಳ್ಳತನವಾಗಿದೆ, ಈಗ ಅನುದಾನ ಬಿಡುಗಡೆಯಾಗಿದೆ, ಅದನ್ನ ಅಳವಡಿಸಲಾಗುವುದು ಎಂದು ಮುಖ್ಯೋಪಾಧ್ಯಾಯರು ಹೇಳುತ್ತಾರೆ. ನಾಲ್ಕು ಬಾರಿ ಕಳ್ಳತನವಾಗುವವರೆಗೂ ಇಲಾಖೆಯವರ ಮತ್ತು ಮುಖ್ಯೋಪಾಧ್ಯಾಯರ ನಿರ್ಲಕ್ಷ್ಯತನ ಎದ್ದು ಕಾಣುತ್ತಿದೆ. ಈಗಲಾದರೂ ಎಚ್ಚೆತ್ತು ಕಾಳಜಿ ವಹಿಸಲಿ ಎಂದು ಗ್ರಾಮಸ್ಥರು ಕೇಳಿಕೊಳ್ಳುತ್ತಾರೆ. Shivaiah Kembavi Math, NKS TV4 news, Bagalkot.
Sir, ಏನಿಲ್ಲ, ಈಗ ಇದು ನಾಲ್ಕನೇ ಸತಿ ಇಲ್ಲಿ ಕಳುವಾಗೋದು. ಕಿಲಿ ಮುರಿದು ಕಮಿಟಿಯವರು ಮೊದಲೊಮ್ಮೆ ಅದು CC camera ಕುಂದಿರ್ಸಿದ್ರು. ಫಸ್ಟಿಗೆ ಅವನು ವೈರ್ ಗೇರ್ ಕಟ್ ಮಾಡ್ಕೊಂಡು ಹೋದ್ರು. ಎರಡನೇ ಸತಿ ಕುಂದಿರ್ಸ್ಬೇಕಂತ ಅದಕ್ಕೆ ಅನುದಾನ ಕೊರ್ತಿತ್ತು, ಹೋರಾಟ ಮಾಡ್ಯಾರ, ಅನುದಾನ ಬರುತ್ತೆ ಕುಂದಿರ್ಸಿದ್ದು. ಮೊನ್ನೆ ಇದು ಮಾರ್ಚ್ ಆದ್ಮೇಲೆ ಮೀಟಿಂಗ್ ಮಾಡ್ಯಾರ. ಅದು ಸ್ವಲ್ಪ ರೇಟು ಮತ್ತು ಒಂದ್ಕೊಂದು ಕೇಳೇ ಮಾಡ್ಬೇಕಲ್ಲ, ಒಬ್ಬ ಅಲ್ಲ ಅಂತ ತಿಳ್ಕೊಂಡು ಅವ್ರು ಚರ್ಚೆಗೆ ಬಿದ್ದು ಅದು ಲೇಟ್ ಆಗೈತಿ. ಈಗ CC camera ಕುಂದಿರ್ಸ್ತಾರ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ಈಗ ಎರಡು ಸತಿ ಕಂಪ್ಲೇಂಟ್ ಆದಾಗೂ ಇಡೀ ಕಮಿಟಿ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಾರ. ಕಂಪ್ಲೇಂಟ್ ಕೊಟ್ಟಾಗ ಆ ಕಳ್ಳನ ಹಿಡಿಯಾಕ ಅವ್ರ ಇಲಾಖೆಯವ್ರು ಪ್ರಯತ್ನ ಮಾಡಿ ಏನಾದ್ರು ಹಿಡಿದು ಒಂದು ಬಿಗಿ ಆದ್ರೆ ಮುಂದೆ ಕಳುವಿನ ಸಂಖ್ಯೆ ಕಡಿಮೆ ಆಕತ್ತ. ಏನೂ ಆಗಲಿಲ್ಲ, ಕಂಪ್ಲೇಂಟ್ ಕೊಡೋದು ಪಾಪ ಹೊಳ್ಳಿ ಬರೋದು ಅಂದಾಗ ಇದು ಮರುಕಳ್ಸಾಕತ್ತೀವಿ. ಅದಕ್ಕೆ ಪೊಲೀಸ್ ಇಲಾಖೆಯವರು ಸೂಕ್ತ ಕ್ರಮ ತಗೋಬೇಕು. ತೊಗೊಂಡ್ರೆ ಮಾತ್ರ ಇದು ನಿಲ್ತೈತಿ, ಇಲ್ಲಿಗೆ ನಿಲ್ಲೋದು ಅಂತ ನಮ್ಮ.